ದಕ್ಷಿಣ ಕೊಡಗಿನಲ್ಲಿ ಮುಂದುವರೆದ ಹುಲಿ ದಾಳಿ, ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಸಂಕೇತ್ ಪೂವಯ್ಯ. ದಕ್ಷಿಣ ಕೊಡಗಿನಲ್ಲಿ ಹುಲಿ ದಾಳಿ ಮುಂದುವರೆದಿದ್ದು, ಪೊನ್ನಂಪೇಟೆ ತಾಲೂಕಿನ ಟಿ.ಶೆಟ್ಟಿಗೇರಿ ಗ್ರಾಮದ ರೈತರಾದ ಕೋಟ್ರಮಾಡ ವಿಜು ಸೋಮಯ್ಯನವರ ಹಸುವನ್ನು ಹುಲಿ ಕೊಂದು ಹಾಕಿದೆ. ಕೃಷಿಕರಾದ ವಿಜು ಸೋಮಯ್ಯನವರು ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದು 16 ಹಸುಗಳನ್ನು ಸಾಕುತ್ತಿದ್ದಾರೆ. ಪ್ರತಿನಿತ್ಯ 60 ಲೀಟರ್ ಹಾಲನ್ನು ಪಡೆಯುತ್ತಿದ್ದಾರೆ. ಎಂದಿನಂತೆ ಹಸುವನ್ನು ಭತ್ತದ ಗದ್ದೆಯಲ್ಲಿ ಮೇಯಲು ಬಿಟ್ಟಿದ್ದ ವೇಳೆ ಹುಲಿಯೊಂದು ಹಸುವಿನ ಮೇಲೆ ದಾಳಿ ನಡೆಸಿ ಕೊಂದು ಹಾಕಿದೆ. ಸುದ್ದಿ ತಿಳಿದ ಪೊನ್ನಂಪೇಟೆ ವಲಯ ಅರಣ್ಯಾಧಿಕಾರಿಗಳಾದ ಶಂಕರ್ ಹಾಗೂ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕೂಂಬಿಂಗ್ ಕಾರ್ಯಾಚರಣೆ ಕೈಗೊಂಡ ಇಲಾಖೆಯ ತಂಡಕ್ಕೆ ಹುಲಿಯ ಹೆಜ್ಜೆ ಗುರುತು ಪತ್ತೆಯಾಗಿದೆ. ಮಾಹಿತಿ ತಿಳಿದ ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಪಲ್ವಿನ್ ಪುಣಚ, ಟಿ.ಶೆಟ್ಟಿಗೇರಿ ಝೋನಲ್ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಪ್ರಭು, ಪ್ರಮುಖರಾದ ಅಪ್ಪಚಂಗಡ ಮೋಟಯ್ಯ, ಮಚ್ಚಮಾಡ ಸೋಮಣ್ಣ ಮತ್ತಿತರರು ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದರು.
ಅಯ್ಯೋ ಚೆನ್ನದು ಬಲಿದಾನ ಉಂಡು ನಾಲ್ಕು ಗೌರ್ಮೆಂಟ್ಲಿ ಕಿಟ್ಟುವಂಥ ಅಮೌಂಟ್ ಪೋರನ ಏನು ನಾಲ್ಕು ಮುಂಚೆ ನಾನು 10-14 ಪೈ ಉಣ್ಣಾಡಲ್ಲಿ ಹಿಂಗೆ ನೋಟ್ರು ಬೋಣಿಗೆ ಆಯ್ತಾ 10-60 ಲೀಟ್ರ್ ಪಾಲು ಕೊಡ್ತೀನಿ ನಾನು ಡೈಲಿ. ಅದನ್ನು ಕೊಂಡು ನಾಲ್ಕು ಈ ರೇಟ್ ಪೋರನ ಏನುಂಟು. ನಾಲ್ಕು ಲಾಸ್ಟ್ ಇಯರ್ ಇದೇ ಟೈಮ್ಗೆ 12 ಲೀಟ್ರ್ ಪಾಲು ಕಟ್ಬೋದು ನಾ ಕಿಟ್ಟಿ 30,000 ರೂಪಾಯಿ ದುಡ್ಡು. ನಾನು 76,000 ರೂಪಾಯಿ ಕೊಡ್ತೀನಿ, ಎಟ್ಟು ಬಂದು ನಾ ಕಿಟ್ಟಿ 30,000 ರೂಪಾಯಿ.
ಅಲ್ಲಣ್ಣ ನೀನು ಕೈ ಗುರಿ ಹೋಚಿಲ್ಲಿ.
ಹಾಂ ಏ ಆಮಗಡ ಇಂಟ ತೋಟದಲ್ಲಿ ಅದನ್ನು ಕೊಂಡು ನಾಲ್ಕು ಲಾಸ್ಟ್ ಇದೇ ಟೈಮ್ ಸರ್, ಇದೇ ಟೈಮ್ ಅಲ್ಲಿ ಪೈ ஒரு ಟೈಮ್.
ಹಸು ಸಾಕಣೆಯಿಂದ ಜೀವನ ಸಾಗುತ್ತಿದೆ. ಸರ್ಕಾರದ ವತಿಯಿಂದ ನೀಡುವ ಪರಿಹಾರದಲ್ಲಿ ಹೆಚ್ಚಳ ಮಾಡುವಂತೆ ಹಸುವಿನ ಮಾಲೀಕರು ಅಧಿಕಾರಿಗಳಿಗೆ ಹಾಗೂ ಸಂಕೇತ್ ಪೂವಯ್ಯನವರ ಬಳಿ ಮನವಿ ಸಲ್ಲಿಸಿದರು.
ಈಗ ನಾವು ಟಿಸಿಟಿಗೇರಿಂದ ನಾನು ವಿಜು ಅಂತ ಕೋಟ್ರಮಡ ಫ್ಯಾಮಿಲಿಯಿಂದ. ನಮಗೀಗ ಕಳೆದ ವರ್ಷವೂ ಇದೇ ಟೈಮಿಗೆ ನಮಗೆ ಒಂದು ದೊಡ್ಡ ಹಸು ಒಂದು ಲಾಸ್ ಆಗಿದೆ ಸರ್. ಈಗ ಅದೇ ಕಾರಣ ಅದೇ ಟೈಮಿಗೆ ಪುನಃ ಇದು ಈ ವರ್ಷವೂ ನಮಗೆ ಈ ಥರ ಲಾಸ್ ಆಗ್ತಾ ಬರ್ತಾಯಿದೆ. ನಮಗೆ ಇದರಿಂದ ನಮಗೆ ಭಾರಿ ತೊಂದರೆ ಆಗ್ತಾಯಿದೆ, ಲೇಬರ್ಸ್ಗಳು ಪ್ರಾಬ್ಲಮ್ ಆಗ್ತಾಯಿದೆ. ಈಗ ನೋಡಿ ಮಕ್ಕಳು ಶಾಲೆಗೆ ಹೋಗೋರಿಗೂ ತೊಂದರೆ ಆಗ್ತಾಯಿದೆ. ಮತ್ತು ನಮಗೆ ಇಲ್ಲಿ ಯಾವುದಕ್ಕೂ ನಮಗೆ ಹೊರಗಡೆ ತಿರುಗಾಡೋಕ್ಕೂ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರ್. ಇದಕ್ಕೆ ಅದಕ್ಕೆ ಏನಾದರೂ ಅರಣ್ಯ ಇಲಾಖೆಯವರು ನಮಗೆ ದೊಡ್ಡ ಒಂದು ಸಹಾಯ ಮಾಡಬೇಕು ಅಂತ ಇದು ಮುಂದಿನ ಕ್ರಮ ತೆಕ್ಕೋಬೇಕಾಗಿ ನಾನು ಕೇಳ್ಕೊತೀನಿ ಸರ್.
ಹುಲಿ ಸೆರೆಗೆ ಕಾರ್ಯಾಚರಣೆ ಮುಂದುವರೆಸುವಂತೆ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯನವರು ನಿರ್ದೇಶನ ನೀಡಿದರು. ಪರಿಹಾರ ಹೆಚ್ಚಳದ ಬಗ್ಗೆ ಶಾಸಕ ಎಸ್ ಪೊನ್ನಣ್ಣನವರ ಗಮನ ಸೆಳೆಯುವ ಮೂಲಕ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಾಗುತ್ತದೆ ಎಂದು ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಹಸುವಿನ ಮಾಲೀಕರಿಗೆ ಭರವಸೆ ನೀಡಿದರು.
ಏನು ಹುಲಿ ದಾಳಿಯಿಂದ ಒಂದು ಹಸು ತೀರೋಯ್ತಂತ ಹೇಳುವಂಥ ಮಾಹಿತಿ ಸಿಕ್ಕಿದ ಮೇಲೆ ಇವತ್ತು ನಾವಿಲ್ಲಿ ಬಂದಿದ್ದೇವೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಅರಣ್ಯ ವನ್ಯಜೀವಿ ಸಂರಕ್ಷಣಾ ಸಮಿತಿಯ ಸದಸ್ಯರಂಥ ಸಂಕೇತ್ ಪೂವಯ್ಯನವರು ಹಾಗೂ ನಾವುಗಳೆಲ್ಲ ಇಲ್ಲಿ ಇದ್ದೇವೆ. ಇಲ್ಲಿ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಆ ಹಸುವಿನ ಮಾಲೀಕರಾದಂಥ
ವಿಜು ಸ್ವಾಮಿ.
ವಿಜು ಸ್ವಾಮಿಯನವರು ಭಾಳ ದೊಡ್ಡ ಹಸು ಅಂತ ಹೇಳುವಂಥ ಒಂದು ಮಾಹಿತಿಯನ್ನು ನೀಡಿದರು.
ಸರ್, ಹಲೋ ಸರ್,
ಅದೇ ಥರ ನಾವು ವನ್ಯಜೀವಿ ಸಂರಕ್ಷಣಾ ಸಮಿತಿಯ ಸದಸ್ಯರಿಗೆ ಏನು ಸರ್ಕಾರದಿಂದ ಸಿಗುವಂಥ ಹಣ ಏನಿದೆ 37,000 ಚಿಲ್ಲರೆ, ಅದು ಸಾಲೋದಿಲ್ಲ, ಸ್ವಲ್ಪ ಹಣವನ್ನು ಜಾಸ್ತಿ ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಾವು ಇಲ್ಲಿದ್ದೀವಿ ಸರ್. ನಾವು ಇಲ್ಲಿ ಕೊರಕೋಟು ಹ್ಞೂ, ಅಲ್ಲಿದ್ದೇವೆ ಸರ್ ನಾವು. ಇವರು ಸಂಕೇತ್ ಪೂಜೆ ಸರ್ ಎಲ್ಲ ಬಂದಿದ್ದಾರೆ.
ಹಾಗೆ ನಮ್ಮ ಶಾಸಕರ ಸೂಚನೆ ಮೇರೆಗೆ ಇವತ್ತು ನಾವುಗಳೆಲ್ಲ ಇಲ್ಲಿ ಬಂದಿದ್ದೇವೆ. ಶಾಸಕರ ಗಮನಕ್ಕೆ ತಂದು ಅವರ ಏನು
ನೀವು ಇಲ್ಲಿ ಹುಕ್ಕೇರಿ ಬಂದು ಬರಬೇಕು.
ಲಾಸ್ ಆಗಿದೆ ಅದಕ್ಕೆ ಪರಿಹಾರವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ನಾವುಗಳೆಲ್ಲ ಸೇರಿ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹುಕ್ಕೇರಿ ಬಂದು ಹಾಂ ಆ ಲೊಕೇಶನ್ ಕಳಿಸ್ತೀನಿ ನಿಮಗೆ ಮೊದಲು.
ಭೇಟಿಯ ವೇಳೆ ಗ್ರಾಮಸ್ಥರು ಹಾಜರಿದ್ದು ಹುಲಿ ಸಮಸ್ಯೆಯ ಬಗ್ಗೆ ವಿವರ ಒದಗಿಸಿದರು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.